ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ಕಾಯಿಪಲ್ಲೆ ನಾವು ಏನೇನು ತೊಗೊಂಡು ಬಂದೀನಿ ಅಂಥೇಳಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ನಮ್ಮ ಊರೊಳಗೆ ಎವ್ರಿ ಬುಧವಾರ ಕಾಯಿಪಲ್ಲೆ ಸಂತೆ ಇರ್ತೈತಿ. ಸೊ ಏನೇನು ತಂದೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಸ್ನೇಹಿತರೆ ನೋಡ್ರಿ, ನಮ್ಮ ಬಿಜಾಪುರ್ನಾಗ ಎಲ್ಲ ಜವಾರಿ ಕಾಯಿಪಲ್ಲೆ ಸಿಗ್ತೈತಿ. ಫ್ರೆಶ್ ಆಗಿ ಸಿಗುವಂತಹ ಕಾಯಿಪಲ್ಲೆ ನಾನು ಇವತ್ತು ಏನೇನು ತೊಗೊಂಬಂದೀನಿ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕಂತೇಳಿ ಅನ್ನಿಸ್ತು. ಅದಕ್ಕಂತೇಳಿ ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ಕಾಯಿಪಲ್ಲೆ ಏನೇನು ತೊಗೊಂಬಂದೀವಿ ಅಂತ ಹೇಳಿ ಇವತ್ತು ನೋಡೋಣಂತ. ನೋಡ್ರಿ, ಇಲ್ಲಿ ಪಾಲಕ್ ಫ್ರೆಶ್ ಆಗಿ ಸಿಕ್ಕಿತ್ತು. ನಮ್ಮ ಬಿಜಾಪುರದ ಕಾಯಿಪಲ್ಲೆ ವಿಶೇಷ ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಆಲ್ಮೋಸ್ಟ್ ಜವಾರಿ ಕಾಯಿಪಲ್ಲೆ ಸಿಗ್ತೈತಿ. ಇದ್ರದ್ದೊಂದು ರುಚಿನ ಬೇರೆ ಇರ್ತೈತೆ ಅಂತ ಹೇಳ್ಬೋದು. ಸೊ ನೋಡ್ರಿ, ನಾನು ಯಾವಾಗಲೂ ಗೋಬಿ ತರಂಗಿಲ್ಲ. ಇವತ್ತು ಗೋಬಿ ಫುಲ್ ಫ್ರೆಶ್ ಆಗಿ, ಆಮೇಲೆ ಯೂಶ್ವಲಿ ಅದ್ರೊಳಗೇನೋ ಸಣ್ಣ ಹುಳ ಇರ್ತಾವಂತೇಳಿ ನಾನು ತರೋದೇನೇ ಇಲ್ಲ. ಸೊ ಇದು ಫುಲ್ ಫ್ರೆಶ್ ಆಗಿ, ಕ್ಲೀನಾಗಿ, ನೀಟಾಗಿ ಇತ್ತಂತೇಳಿ ಇದೊಂದು ಸಣ್ಣದ ಇವತ್ತು ಗೋಬಿ ತೊಗೊಂಬಂದೆ. ಸೊ ಇವತ್ತಿನ ಫುಲ್ ವಾರ ಒಳಗೂ ಇದ್ರೊಳಗಿನ ಯಾವ್ಯಾವ ರೆಸಿಪಿ ಬೇಕು, ಯಾವ ಕಾಯಿಪಲ್ಲೆ ರೆಸಿಪಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಲಿ ಅಂಥೇಳಿ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಆಮೇಲೆ ಹಾಗೆ ನಿಮ್ಮ ಊರೊಳಗೆ ಯಾವ ಥರ ತರಕಾರಿ ಸಿಗ್ತೈತಿ ಅಥವಾ ನಿಮ್ಮ ಮನೆ ಹತ್ರ ಯಾವ ಥರ ತರಕಾರಿ ಸಿಗ್ತೈತೆ ಅಂಥೇಳಿ ನನ್ನ ಜೊತೆಗೆ ಶೇರ್ ಮಾಡಿರಿ ಸ್ನೇಹಿತರೆ. ನಾ ಇವತ್ತು ಏನೇನು ತೊಗೊಂಬಂದೀನಿ, ಆಮೇಲೆ ರೇಟ್ ಏನು ಅಂತಲೂ ನಿಮಗೆ ಹೇಳ್ತೀನಿ. ಸೊ ನಿಮ್ಮ ಊರೊಳಗಿಂದ ತರಕಾರಿ ರೇಟ, ನಮ್ಮ ಊರೊಳಗಿನ ತರಕಾರಿ ರೇಟ ಭಾಳ ಡಿಫ್ರೆನ್ಸ್ನೂ ಆಗ್ಬೋದು. ಸೊ ನಮಗೆ ನನ್ನ ಪ್ರಕಾರ ಇಲ್ಲಿ ನಮ್ಮ ಊರೊಳಗೆ ಭಾಳ ಕಡಿಮೆ ರೇಟ್ ಒಳಗೆ ನಮ್ಗೆ ಒಳ್ಳೆ ತರಕಾರಿ ಸಿಗ್ತೈತಿ. ಸೊ ನೀವು ಯಾವಾಗಾದರೂ ಬಿಜಾಪುರಕ್ಕೆ ಬಂದ್ರಿ ಅಂತಂದ್ರೆ ಕಾಯಿಪಲ್ಲೆ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಫಸ್ಟಿಗೆ ನೋಡ್ರಿ, ಇಲ್ಲಿ ಜವಾರಿ ಡೊಣ್ ಮೆಣಸಿನ್ಕಾಯಿ ಅಂದ್ರೆ ಮಸ್ತ್ ಇರ್ತೈತಿ, ಫುಲ್ ಖಾರ ಖಾರ ಇರ್ತಾವ್ರಿ ಇವು. ನಾವು ಇವನ್ ಹೋಳ್ಬೇಕಂದ್ರೆ ಕೈಗೆ ಎಣ್ಣೆ ಹಚ್ಕೊಂಡು ಹೋಳಿ ಪಲ್ಯ ಮಾಡ್ತೀವಿ. ಆಮೇಲೆ ಹೈಬ್ರಿಡ್ ಚೌಳಿಕಾಯಿ ಟೇಸ್ಟ್ ಮಾಡ್ಬೇಕಂತ ತೊಗೊಂಬಂದಿದ್ದೆ. ಆಮೇಲೆ ಖಾರನು ಹಸಿ ಮೆಣಸಿನ್ಕಾಯಿ, ಆಮೇಲೆ ಜವಾರಿ ಹೀರಿಕಾಯಿ, ಆಮೇಲೆ ಸೌತೆಕಾಯಿದ್ದು ರುಚಿ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ, ಅಷ್ಟು ಮಸ್ತ್ ಇರ್ತೈತಿ. ಆಮೇಲೆ ಫ್ರೆಶ್ ಗಜ್ರಿ, ಆಮೇಲೆ ಹಾಗಲಕಾಯಿ, ತಾಜಾ ಬೆಂಡಿಕಾಯಿ. ಆಮೇಲೆ ಇವತ್ತು ನೋಡ್ರಿ ಮೆಕ್ಕಿಕಾಯಿ ಸಿಕ್ಕು, ಅದರದ್ದು ಚಟ್ನಿನೂ ಮಾಡ್ತೀವಿ, ಉಪ್ಪಿನಕಾಯಿನೂ ಹಾಕ್ತೀವಿ. ಆಮೇಲೆ ಒಂದು ಸ್ವಲ್ಪ ಬದ್ನಿಕಾಯಿ ಎರಡೇ ಬದ್ನಿಕಾಯಿ ತೊಗೊಂಬಂದಿದ್ದೆ. ಬೀನ್ಸು, ಟೊಮ್ಯಾಟೊ, ಆಮೇಲೆ ಇವೆಲ್ಲ ತರಕಾರಿನೂ ನಮಗೆ ಜಸ್ಟ್ 15 ರುಪೀಸ್ ಪಾವು ಕೆಜಿ ಅಥವಾ 20 ರೂಪಾಯಿಗೆ ಪಾವು ಕಿಲೋನ ಸಿಕ್ಕಿದ್ದು. ಇದು ಸ್ವೀಟ್ ಕಾರ್ನ್ ಅಂತೂ ನೋಡ್ರಿ, ನೋಡಿದ್ರೆ ಸೇಮ್ ಮುತ್ತಿನಂಗೆ ಕಾಣಾಕತ್ತಿದ್ದು. ಹಿಂಗಾಗಿ ನೋಡಿದ್ರೆ ಬಿಡೋಕ್ಕಾಗಲಿಲ್ಲ ಅಂಥೇಳಿ ತೊಗೊಂಬಂದೆ. ಗೋಬಿ, ಆಮೇಲೆ 5 ರೂಪಾಯಿಗೆ ಒಂದು ತಪ್ಪಲು ಪಲ್ಯ, 5 ರೂಪಾಯಿಗೆ ಒಂದು ಪಾಲಕ್, 5 ರೂಪಾಯಿಗೆ ಒಂದು ಸಬ್ಬಸ್ಗಿ, ಇವು ಕಂಪ್ಲೀಟಾಗಿ ನಮಗಿಲ್ಲೇ ಜವಾರಿನ ಸಿಗ್ತಾವ್ರಿ. ಕೊತ್ತಂಬರಿ ಅಂತೂ ಫುಲ್ ಚಂದ, ಆಮೇಲೆ ಘಮ ಘಮ ವಾಸನೆ ಇರುವಂಥ ಕೊತ್ತಂಬರಿ ಸಿಕ್ತು. ಆಮೇಲೆ 10 ರೂಪಾಯಿಗೆ 3 ತಪ್ಪಲು ಉಳ್ಳಾಗಡ್ಡಿ ಸಿಕ್ಕಿದ್ದು. ಹಂಗೆ ಮಕ್ಕಳಿಗೆ ಅಂಥೇಳಿ ಹಣ್ಣುಗಳನ್ನು ತೊಗೊಂಬಂದೆ, ಆ್ಯಪಲ್ಲು, ಆರೆಂಜು, ಆಮೇಲೆ ನಿಂಬೆಹಣ್ಣು. ಇಷ್ಟು ತರಕಾರಿ ನಾನು ಇವತ್ತು ಪರ್ಚೇಸ್ ಮಾಡ್ಕೊಂಡು ಬಂದೀನಿ. ಸೊ ಸ್ನೇಹಿತರೆ, ನಿಮ್ಮ ಮನೆ ಒಳಗೆ ನೀವೆಲ್ಲ ಯಾವ ತರಕಾರಿ ತೊಗೊಂಬರ್ತೀರಿ, ನಿಮ್ಮಲ್ಲಿ ರೇಟ್ ಹೆಂಗೈತಿ, ನಿಮ್ಮಲ್ಲಿ ಯಾವ ಥರ ತರಕಾರಿ ಸಿಗ್ತೈತೆ ಅಂತ ಹೇಳ್ರಿ. ಧನ್ಯವಾದಗಳು ಸ್ನೇಹಿತರೆ.